ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಬೂಕನ ಬೆಟ್ಟದ ದನಗಳ ಜಾತ್ರೆ ಈಗಾಗಲೇ ಶುರು ಆಗಿದೆ. ತುಂಬಾ ಚೆನ್ನಾಗಿ ಆ, ಜಾತ್ರೆ ನಡೀತಾ ಇದೆ. ಈ ವರ್ಷದ ಜಾತ್ರೆಗೆ ಸಾಕಷ್ಟು hallikar ಎತ್ತುಗಳು ಬಂದಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ರೈತರು ಈ ಒಂದು ಜಾತ್ರೆಗೆ ಬಂದಿದ್ದಾರೆ. ತುಂಬಾ ಯಶಸ್ವಿಯಾಗಿ ಈ ಒಂದು ಜಾತ್ರೆ ನಡೀತಾ ಇದೆ. ಆ, ಈಗ ನೋಡ್ತಾ ಇದ್ದೀರಾ, ನನ್ನ ಪಕ್ಕದಲ್ಲಿ hallikar ಎತ್ತುಗಳು ರೆಡಿಯಾಗಿ ನಿಂತಿದೆ. ಈಗ ಮೆರವಣಿಗೆ ಮೆರವಣಿಗೆಗೆ ಸಿದ್ಧವಾಗಿದೆ. ಸೊ ಈ ಮೆರವಣಿಗೆಗೆ ಆ, ತಯಾರಿ ಮಾಡಿರುವಂತಹ ಈ hallikar ಎತ್ತುಗಳು ಯಾರ್ದು, ಆ, ಈ hallikar ಎತ್ತುಗಳನ್ನ ಇವ್ರು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದಾರೆ, hallikar ಎತ್ತುಗಳನ್ನ ಸಾಕೋದಕ್ಕೆ ಇವ್ರಿಗೆ ಇನ್ಸ್ಪಿರೇಷನ್ ಯಾರು ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ಕೇಳೋಣ. ಸೊ ನಮ್ ಜೊತೆಗೆ ಇದ್ದಾರೆ ಸಂದೀಪ್ ಸರ್, ಅವರನ್ನ ಮಾತಾಡ್ಸೋಣ ಬನ್ನಿ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಆ, ನಮ್ಗಂತೂ ತುಂಬಾನೇ ಖುಷಿ ಆಯ್ತು, ಇಷ್ಟೊಂದ್ ಜೊತೆ hallikar ಎತ್ತುಗಳನ್ನ ಸಾಕಿದ್ದೀರಾ. ಇವತ್ತು ನಮ್ಮ ಮೆರವಣಿಗೆ ಬೇರೆ ಇದೆ, ಮೆರವಣಿಗೆಗೆ ಎತ್ತುಗಳನ್ನ ತಯಾರಿ ಮಾಡಿದ್ದೀರಾ. ಹೇಳಿ ಸರ್, ಮೊದಲಿಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ.
ಮೇಡಮ್, ನನ್ನ ಹೆಸರು ಸಂದೀಪ್ ಅಂತ.
ಹ್ಮ್
ನಾನು ಬೇಸಿಕಲಿ ನಾನು ಬೆಂಗಳೂರಲ್ಲೇ ಇರೋದು.
ಹ್ಮ್
ಸೊ ನಾನು ನನಗೆ ಒಂದು ಸ್ವಲ್ಪ ಊರ ಕಡೆ ಒಲವು.
ಹ್ಮ್
ಆಲೇ ಒಂದು ಟೆನ್ ಟೆನ್ ಟು ಟ್ವೆಲ್ ಇಯರ್ಸಿಂದ ನಾನು ಈ ಥರ ಜಮೀನು ತೊಗೊಂಡು ಈ ಥರ ಫಾರ್ಮ್ ಹೌಸ್ ಮಾಡ್ಕೊಂಡು ಹೊರಗಡೆ ಇರ್ತಿದ್ದೆ.
ಹಾ
ನಾನು ತುಂಬ ಆಧ್ಯಾತ್ಮಿಕವಾಗಿ ಹೊರಗಡೆ ಇರೋಣ ಅಂತ ತುಂಬ ಇದು ಮಾಡಿದ್ದೆ.
ಓಕೆ ಹಾ
ನಾನು ಹೆಚ್ಚು ಕಮ್ಮಿ ಒಂದು ಆರು ವರ್ಷದಿಂದ hallikar ಎತ್ತುಗಳನ್ನ ಸಾಕಕ್ಕೆ ಇದು ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಮ್ ಸ್ಟಾರ್ಟ್ ಮಾಡಿದ್ದೀರಾ? ಓಕೆ.
ಮುಂಚೆ ಎಲ್ಲ ಥರ ಎತ್ತುಗಳು ಸಾಕಿದ್ದೀನಿ ನಾನು.
ಹ್ಮ್
ಎಲ್ಲ ಥರ ಇಡೀ ಇಂಡಿಯಾ ಸುತ್ತಿದ್ದೀನಿ ನಾನು ಎತ್ಕೊಳ್ ತರಕ್ಕೆ.
ಹ್ಮ್ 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 ಹಾ ಹ್ಮ್
ದೇವಣಿಯಿಂದ ಹಿಡ್ದು ಬೀದರ್ಗೆ ಹೋಗಿ, ಪುಂಗನೂರಿಂದ ಹಿಡ್ದು ಓಂಗಲ್ಲಿಂದ ಹಿಡ್ದು ಕಾಂಕ್ರೇಜಿಂದ ಹಿಡ್ದು ಎಲ್ಲ ಥರ ತಳಿಗಳು ನಾನು ಸಾಕಿದ್ದೆ. ಹತ್ತು ಥರ ತಳಿಗಳು ಸಾಕಿದ್ದೆ.
ಹಾ
ಹತ್ತು ಥರದ ತಳಿಗಳಲ್ಲಿ ನಮ್ಮ hallikar ವಿಶೇಷತೆ ಅದು ನಮ್ಮ ನಮ್ಮ ಮದರ್ ಬ್ರೀಡ್ ಇದು, ಏದೋ ಒಂದು ನಮ್ಮ ತಾಯಿ ಬ್ರೀಡ್ ಇದು.
ಹ್ಮ್ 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 ಸ್ವಲ್ಪ ಹಿಂದೆ ಹೋಗಿ ಒಂಚೂರು. ಹ್ಮ್ ಹೌದು. ಹ್ಮ್
ನಮ್ಮ ನಮ್ಮ ತಾಯಿ ನಮ್ಮ ತಾಯಿ ಹೇಳ್ತಾ ಇರ್ತಾರೆ, ಹಿಂಗೆ ಹೆಣ್ಮಕ್ಳಲ್ಲಿ ಹಾಲೇನಾರ ಕಡಿಮೆ ಆದರೆ ಇದು hallikar ನಾಟಿ ಹಸಿನ ಹಾಲು ಅಮೃತ ಇದ್ದಂಗೆ, ಆ ಹಾಲು ಹಾಲನ್ನ ನಾವು ಕೊಡ್ತಾ ಇದ್ದೋ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ನಾಟಿ ಹಸುವಿನ ಹಾಲು. ಹೌದು ಹೌದು. ಹ್ಮ್
ಸೊ ಅದರಿಂದ ನಾವು ನಾನು ಲೈಕ್ ಉತ್ತೇಜಿತನಾಗಿ ಸೊ ಹಳ್ಳಿಕಾರ್ಗೆ ಇದಾದ ಬೇರೆ ಎಲ್ಲ ತಳಿಗಳ್ನು ಗೋಶಾಲೆಗೆ ಬಿಟ್ಬಿಟ್ಟು, ನಾನು ಯಾವುದೂ ಮಾರ್ನಿಲ್ಲ, ಎಲ್ಲ ಗೋಶಾಲೆಗೆ ಕೊಟ್ಬಿಟ್ಟು ಸೊ ಈ ತಳಿಗಳ್ನ ಮಾರ್ತಾ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಮೇಡಮ್.
ಹ್ಮ್ ಹಾ ನಿಮ್ ಹ್ಮ್ ಗೋಶಾಲೆ ಕೊಟ್ಟಿದ್ದೀರಾ. ನೀವು ಬೇಸ್ ಹಾ ನಿಮ್ ಬಿಸ್ನೆಸ್ ಏನಿದೆ, ಏನ್ ಮಾಡ್ತಿದ್ದೀರಾ ಸರ್? ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ. ಸೊ ನೀವು ಬಿಸ್ನೆಸ್ ಮಾಡ್ಕೊಂಡು ಆ, ನಿಮ್ಗೆ ಒಂದು ಹೋರಿಗಳ ಸಾಕೋದು ಒಂದು ಕ್ರೇಜ್ ಇದೆ.
ಹ್ಞೂ ನಾನು ಬಿಸ್ನೆಸ್ ಮಾಡ್ಕೊಂಡು. ಹೌದು ಮೇಡಮ್, ನಂದೇನಿಲ್ಲ ಮೇಡಮ್, ನಾನು ವಾರದಲ್ಲಿ ಎರಡು ದಿನ ಬರ್ತೀನಿ.
ಹಾ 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 ಓಕೆ ಹಾ
ನಮ್ಮ ಅಣ್ಣ, ನಮ್ಮ ನಮ್ಮ ಬಾಲಣ್ಣನೇ ಎಲ್ಲ, ನಮ್ಮ ನಮ್ಮ ಅಣ್ಣ ಸ್ವಂತ ಅಣ್ಣನೇ. ಸೊ ಅವರೇ ಎಲ್ಲದಕ್ಕೂ ಒಂದು ಇದು ಅದು ಎತ್ಕೊಳ್ಳೋಕೆ ತಿಂಡಿ ಕೊಡೋದ್ರಿಂದ ಹಿಡ್ದು ಮೇವು ಕೊಡೋದ್ರಿಂದ ಹಿಡ್ದು ಯಾವ್ದು ಅವ್ರು ಊಟ ಮಾಡ್ತಾರೋ ಬಿಡ್ತಾರೋ ನಮ್ಮ ನಮ್ಮ ಬಾಲಣ್ಣ ಅದಕ್ಕೆ ತುಂಬಾ ಇದಾಗಿದ್ದಾರೆ.
ಹ್ಮ್ ಹಾ ಹ್ಮ್ ಹಾ ಓಕೆ. ಸೊ ಈಗ ನೀವು ಇಷ್ಟೆಲ್ಲ ಹೋರಿ ಇಷ್ಟೆಲ್ಲ ಆ, ಹಸುಗಳನ್ನ ಸಾಕಿದೀವಿ, ಬೇರೆ ಬೇರೆ ವೆರೈಟೀಸ್ ಅಂತ ಹೇಳಿದ್ರಿ.
ಹ್ಞೂ
ಆ, ಕೊನೆಗೆ hallikar ಎತ್ತುಗಳನ್ನ ಸಾಕೋದಕ್ಕೆ ಶುರು ಮಾಡಿದೆ ಅಂತ ಹೇಳಿದ್ರಿ. ಆ, ನಿಮ್ಗೆ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಅನ್ಸ್ತು ನಿಮ್ಗೆ?
ಮೇಡಮ್, ಇವಾಗ ಒಂದು ಓಂಗಲ್ ಅಂದ್ರೆ ಈ ಈ ಎತ್ತು ಎರಡು ಎತ್ತು ಹಾಕ್ಬೇಕು.
ಹ್ಮ್ ಹೌದು. ಹ್ಮ್
ನಾವು ಇವಾಗ ಅಲ್ಲಿಂದ ನೆಡ್ಸ್ಕೊ ಬಂದವು ನಾವು ಎತ್ಕೊಳ್ಳ, ಒಂದೇ ಒಂದು ಚೂರು ಕಣ್ಣಲ್ಲಿ ಎಲ್ಲಾರ ಮನ್ಸಲ್ಲಿ ಯಾವ್ದಾರ ಒಂದು ಒಂದ್ ಸ್ವಲ್ಪ ಒಂದು ಸುಸ್ತಾಗಲ್ಲ.
ಹಾ ಹಾ ಸುಸ್ತಾಗಲ್ಲ. ಹಾ ಹಾ
ಇದ್ರ ಮೇಲೆ ಇನ್ನ ಹತ್ತಲ್ಲ ಇಪ್ಪತ್ತು ಟನ್ ಹಾಕಿ ಏನೇ ಕಬ್ಬಾರ ಹಾಕಿ ಇನ್ನ ಇನ್ನ ಹತ್ತು ಕಿಲೋಮೀಟರ್ ನಡೀತಾವ, ಯಾವುದೇ ಕಾರಣಕ್ಕೂ ತೋರ್ಸಲ್ಲ.
ಹ್ಮ್ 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 ಹೌದು.
ಹಿಂಗೆ ಬಂದು ನಮ್ಮನ್ನ ನೆಕ್ತವೆ. ನಮ್ಮನ್ನ ಇದೇ ನಾವು ಎಷ್ಟು ಕಷ್ಟ ಕೊಡ್ಲಿ ಅದಕ್ಕೆ ಅದು ಪ್ರೀತಿಯಿಂದ ತಗೊಳುತ್ತೆ.
ಹಾ ಹಾ
ಅದು ಆ ವಿಶೇಷತೆ. ಹಾಲ್ನಂತ ಮಗು, ಮಗು ತರ ಮನ್ಸು ಎತ್ಕೊಳಗೆ.
ಹಾ ಓಕೆ
ನೀವು ಇವಾಗ ಬಂದಿದ್ದೀರಾ ಇಂಥ ದೊಡ್ಡ ಎತ್ತು, ಇವಾಗ ನೀವು ಪಕ್ಕದಲ್ಲಿ ನಿಂತಿದ್ರ ಒಂದು ಸ್ವಲ್ಪ ಭಯ ಇಲ್ದಂಗೆ ನಿಂತಿದ್ದೀರಾ ಅಂದ್ರೆ ಅದೇ hallikar.
ಹಾ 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 ರೈತನ ಸರಿಸಮನಾಗಿ ದುಡಿಯುವಂತಹ ಏಕೈಕ ಜೀವ ಅಂತಂದ್ರೆ hallikar.
ಹೌದು,
ರೈತನ ಮಿತ್ರ ಅಂತಂದ್ರೆ hallikar ಎತ್ತನ್ನ ಕರಿಬಹುದು. ಯಾಕೆ ಅಂತಂದ್ರೆ ಆ ಹಳ್ಳಿ ಭಾಗದಲ್ಲಿ ಸಾಕಷ್ಟು ಜನ ಈ ಒಂದು hallikar ಎತ್ತುಗಳ ಮೇಲೆ ಆ ಡಿಪೆಂಡ್ ಆಗಿರ್ತಾರೆ. ಹೊಲಗಳಲ್ಲಿ ದುಡಿಯೋದಕ್ಕಾಗಿರ್ಬೋದು. ಸೊ ಈ ರೀತಿ ಕೆಲಸಗಳಿಗೆ ಸಾಕಷ್ಟು ಜನ ಡಿಪೆಂಡ್ ಆಗಿರ್ತಾರೆ. ಯಾವತ್ತೂ ಕೂಡ ಆ ಸ್ವಲ್ಪನೂ ಕೂಡ ರೈತನಿಗೆ ಆ ನಂಗೆ ಟಯರ್ಡ್ ಆಯ್ತು ಯಾವುದೇ ರೀತಿಯಾದಂತಹ ಒಂದು ತೋರಿಸದೆ, ಭಾವನೆಯನ್ನ ತೋರಿಸದೆ ರೈತನ ಸರಿಸಮಾನವಾಗಿ ದುಡಿಯುವಂತಹ ಒಂದು ಜೀವ ನಮ್ಮ hallikar ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ ಸರ್ ಈಗ ಹಳ್ಳಿಕಾರ್ನ ಒಂದು ಕ್ರೇಜ್?
ನಮ್ಮ ವೆಂಕಟೇಶಣ್ಣ ಬಂದರು. ನಮ್ಮ ವೆಂಕಟೇಶಣ್ಣನೇ ನಮ್ಗೆ ಇಲ್ಲಿ ಎತ್ಕೊಳ್ಳಿಂದ ಕೊಡ್ಸೋದ್ರಿಂದ ಹಿಡ್ದು ಬಸ್ತಿ ವೆಂಕಟೇಶಣ್ಣ ಅಂತ ಇವ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿರ್ತೀರಾ ನೀವು.
ಓಕೆ ಹಾ ಹೌದು.
hallikar ಅನ್ನೋದನ್ನ ಒಂದು ಬೀಜದ ಹೋರಿ ಹುಟ್ಟಾಕಿದ್ದೇ ಇವರು.
ನಮಸ್ತೆ ಸರ್. ಹಾ
ಇವತ್ತು ದೇಶಾಂತರ ಬೆಳೆದಿದೆ ಮೆರೆದಿದೆ ಅಂದ್ರೆ ಇವ್ರ ಹೋರಿ ಬಸ್ತಿ ಹೋರಿ ಅಂತಾನೆ ಫೇಮಸ್ ಆಗಿರೋದು.
ಹಾ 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 ಸೊ ಬಸ್ತಿ ವೆಂಕಟೇಶ್ ಅಣ್ಣ ಅವರು ನಿಮ್ಗೆಲ್ಲ ಈಗಾಗ್ಲೇ ಗೊತ್ತಿದೆ, ವಿಡಿಯೋ ನೋಡ್ತಿರೋರು ಸಾಕಷ್ಟು ಜನ ನಿಮ್ ಇಂಟರ್ವ್ಯೂ ಕೇಳಿದ್ದಾರೆ ಮಾಡಿ ಅಂತ. ಆದಷ್ಟು ಬೇಗ ಬರ್ತೀವಿ. ಆ ಖಂಡಿತವಾಗ್ಲು. ಆ ಸರ್ ಈಗ hallikar ಒಂದು ಶ್ರಮಜೀವಿ, ರೈತನ ಮಿತ್ರ ಅಂತಾನೆ ಹೇಳ್ಬೋದು. ಈಗ hallikar ಎತ್ತುಗಳ ಒಂದು ಕ್ರೇಜ್ ಸ್ಟಾರ್ಟ್ ಆಗಿದೆ. ಅಂದ್ರೆ ಈಗ ಮುಂಚೆಗೆ ಕಂಪೇರ್ ಮಾಡಿದ್ರೆ ಆ ಈಗ ಸಾಕಷ್ಟು ಅಂತಂದ್ರೆ ಈಗ ಅಷ್ಟೊಂದು ಒಲವು ಇರ್ಲಿಲ್ಲ hallikar ಎತ್ತುಗಳಂತಂದ್ರೆ.
ಹೌದು ಮೇಡಮ್, ಹೌದು ಮೇಡಮ್, ಅದು ಹೌದು ಮೇಡಮ್.
ಈಗ ಒಂದು ದುಡಿಯೋದಕ್ಕೆ ಯೂಸ್ ಮಾಡ್ತಾರೆ, ದುಡಿಯೋದಕ್ಕೆ ಬಳಸ್ತಾರೆ, ಒಂದು ನಾಟಿ ಹಸು ಅನ್ನೋದು ಗೊತ್ತಿತ್ತು. ಬಟ್ ಇತ್ತೀಚೆಗೆ hallikar ಅನ್ನುವಂತಹ ಒಂದು ಪದ ಏನಿದೆ ಅದು ಸಾಕಷ್ಟು ಜನರಿಗೆ ರೀಚ್ ಆಗಿದೆ.
ಪದ ಹಾ ಸಾರಿ ಮೇಡಮ್, ಪದ ಅನ್ನೋದ್ಕಿಂತ ಇವತ್ತು ದನ ಅನ್ನೋದನ್ನ ಎಲ್ಲಾರು ಏನ್ ಅನ್ಕೊಂಡಿದ್ದಾರೆ, ಏ ದನ ಸಾಕೋನ ಅನ್ನೋ ಮಟ್ಟಕ್ಕೆ ಇದ್ ಮಾಡ್ತಾ ಇದಾರೆ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಹ್ಮ್ ಹೌದು. ಹ್ಮ್ ಹ್ಮ್
ನಿಮ್ಮಂತ ಇವಾಗ ನೀವೊಂದು ಮಹಿಳಾ ಲೈಕ್ ಹೆಂಗ್ ಹೆಂಗೆ ನನ್ಗೆ ಅದು ಇದ್ ಎಂಟರ್ಪ್ರಿನರ್ ನೀವು ನೀವು ಮುಂದೆ ಬಂದಿದ್ದೀರಾ.
ಯೂಟ್ಯೂಬರ್ ಹಾ ಹಾ ಹಾ
ಇವತ್ತು ನಮ್ಮ ಜಾತ್ರೆಯಲ್ಲಿ ಸಾಕಷ್ಟು ಜನ ಗಂಡಸಿದ್ದಾರೆ. ಬಟ್ ಆದ್ರೆ ನೀವು ಯಾವುದೇ ರೀತಿ ಶೈನಸ್ ಇಲ್ದೇನೆ ಇವತ್ತು ಬಂದು ಒಂದು ರೈತ ರೈತ ರೈತರಿಗೆ ಒಂದು ಪ್ರೋತ್ಸಾಹ ಮಾಡ್ಬೇಕು ಅಂತ ಒಂದು ಸ್ವಯಂ ಪ್ರೇರಿತವಾಗಿ ಬಂದು ನೀವು ಯೂಟ್ಯೂಬ್ ಅಲ್ಲಿ ಇದ್ ಮಾಡ್ತಾ ಇದ್ದೀರಾ.
ಹ್ಮ್ ಹಾ ಹೌದು. ಹ್ಮ್
ಅದನ್ನ ನೋಡಿ ಎಷ್ಟೋ ಜನ ನಿಮ್ಮಂತ ಯೂಟ್ಯೂಬರ್ಸ್ ತುಂಬಾ ಜನ ನಿಮ್ಮ ನೀವು ನೀವು ಅದಕ್ಕೆ ಒಬ್ಬ ಪಾತ್ರಧಾರಿ, ನಿಮ್ಮಂಥವರಿಂದ ತುಂಬಾ ಉತ್ತೇ ಉತ್ತೇಜಿತರಾಗಿ ತುಂಬಾ ಜನ ಕಟ್ತಾ ಇದ್ದಾರೆ ಮೇಡಮ್.
ಹಾ ಓಕೆ ಹಾ ಹ್ಮ್ ಹಾ
ಇವತ್ತು ಇವತ್ತು ಇಲ್ಲೇ ಹುಡುಗರು ಇದ್ದಾರೆ, ಎಲ್ಲ ನಮ್ಮ ಬೆಂಗಳೂರು ಹುಡುಗರು ತುಂಬಾ ಜನ ಇದ್ದಾರೆ.
ಹ್ಮ್ ಹಾ ಹಾ ಓಕೆ ಹಾ ಹ್ಮ್ ಹಾ
ಬಟ್ ಆದ್ರೂನು ಅವರು ಕಟ್ತಾ ಇದ್ದಾರೆ. ಇವತ್ತು ಅವರು ಎಕರೆಗಟ್ಟಲೆ ಜಮೀನ್ ಇದೆ, ಎಲ್ಲ ಪಾಪ ಬಿಡಿ ಅಕ್ವೈರ್ ಮಾಡ್ಕೊಂಡಿದೆ. ಬಟ್ ಆದ್ರೂನು ಒಂದೊಂದ್ ಜೊತೆ ಒಬ್ಬೊಬ್ರು ಇಟ್ಕೊಂಡಿದ್ದಾರೆ.
ಹಾ ಹಾ ಹ್ಮ್
ಬಟ್ ನಮ್ಮ ಹಳ್ಳಿ ರೈತರು ಇಡ್ತಾರೆ ಇಡ್ತಾರೆ ಇನ್ನ ಮುಂದಕ್ಕೆ ಹೋಗ್ತಾ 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 ಮಾಡ್ಕೊಂಡು ಹೋಗ್ತಾರೆ.
ಹಾ
ಆ ಅದು ನಾನು ಹೇಳಕ್ಕೂ ಇದು ಮಾಡ್ತೀನಿ ಮೇಡಮ್.
ಹೌದು, ಖಂಡಿತವಾಗ್ಲೂ ನಮ್ಮ ಆದಾಯಕ್ಕೋಸ್ಕರ ಬೇರೆ ಹಸುಗಳು ಎಷ್ಟೇ ಇದ್ರೂ ಕೂಡ ನಮ್ಮ ಆರೋಗ್ಯಕ್ಕೋಸ್ಕರ ಒಂದು hallikar ಎತ್ತನಾದ್ರೂ ಸಾಕ್ಲೇಬೇಕು. ಆ ಸಾಕಷ್ಟು ಯುವಕರು ಈಗಾಗ್ಲೇ ಮುಂದೆ ಬಂದಿದ್ದೀರಾ hallikar ಎತ್ತುಗಳನ್ನ ಸಾಕೋದಕ್ಕಾಗಿರ್ಬೋದು, ಉಳ್ಸೋದಕ್ಕಾಗಿರ್ಬೋದು. ಸೊ ಇದೇ ರೀತಿ ಮುಂದಿನ ಪೀಳಿಗೆಗೂ ಕೂಡ ಉಳಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇದರ ಸಂತತಿ ಏನಿದೆ ಸೊ ಇದನ್ನ ವೃದ್ಧಿ ಮಾಡ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ ಈಗ ಹಳ್ಳಿಕಾರ್ನ ಒಂದು ಸಂತತಿಯನ್ನ ಈಗ ನೀವು ಈಗ hallikar ಮೇಲೆ ಒಲವನ್ನ ತೋರಿಸ್ತಾ ಇದ್ದೀರಾ, ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿರೋರ್ ಹಾಗೆ ಈಗ hallikar ಎತ್ತಿನ ಒಂದು ಸಂತತಿಯನ್ನ ವೃದ್ಧಿ ಮಾಡ್ಬೇಕು ಅಂತಂದ್ರೆ ಯಾವ ರೀತಿ ವೃದ್ಧಿ ಮಾಡ್ಬೋದು ಅಂತ ಅನ್ಸುತ್ತೆ?
ಮೇಡಮ್, ಇವಾಗ ಬಸ್ತಿ ವೆಂಕಟೇಶ್ ಅಣ್ಣವ್ರು ಒಂದು ಹೋರಿ ಇಟ್ಕೊಂಡಿದ್ದಾರೆ.
ಹ್ಮ್
ಒಂದು ಹೋರಿ, ಒಂದು ಒಳ್ಳೆ ಹೋರಿ ಇದ್ದಾಗ ಒಂದು ಮನೆಗೆ ಒಂದು ಹಸು ಸಾಕಿದ್ರೆ ಎಲ್ಲರೂ ಓರಿ ಅಂತಾನೆ ಸಾಕೋದ್ ಬೇಡ ಮೇಡಮ್.
ಸೊ ನಿಮಿಷ. ಹಾ.
ಎಲ್ಲರೂ ಇವಾಗ ದೊಡ್ಡ ಎತ್ಕೊಳ್ಳೆ ಸಾಕೋದ್ ಬೇಡ, ಕರುಗಳು ಉತ್ಪ ಉತ್ಪತ್ತಿ ಆಗ್ಲಿ.
ಹ್ಮ್.
ಒಂದು ಬೀಜದೋರಿ ಒಂದು ಒಂದು ಓರಿ ಇದೆ ಅಂದ್ರೆ ಒಂದು ಐನೂರು ಹಸು ಇದ್ರೂ ನಡೆದೋಗುತ್ತೆ ಮೇಡಮ್.
ಹಾ. ಓಕೆ.
ಐನೂರು ಹಸು ಒಂದು ಒಂದು ಓರಿ ಇದ್ರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ರೈತರು ಇವತ್ತೇನಾಗಿದೆ, ಸೀಮೆ ಹಸುಗಳು ಕಟ್ಕೊಂಡು ಐದು ಲೀಟ್ರು ಆರು ಲೀಟ್ರು ಹಾಲು ಹಾಕೊಂಡು ಒಂದು ಲೀಟ್ರು ಹಾಲ್ನ ಐವತ್ತು ಪೈಸೆ ಅಲ್ಲ ಒಂದು ರೂಪಾಯಿ ಜಾಸ್ತಿ ಮಾಡಿದ್ರೆ ಬೂಸದ ಅಂಗಡಿಯವರು ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ.
ಹ್ಮ್. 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 ಹಾ. ಹ್ಮ್. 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 ಹೌದು, ಖಂಡಿತವಾಗ್ಲು.
ಒಂದು ಅಲ್ಲಲ್ಲಿಗೆ ಸಮ ಮೇಡಮ್.
ಹ್ಮ್.
ನಾನು ಹೇಳ್ತಲ್ಲ ಮೇಡಮ್, ಇದು ಇದು ಇದ್ರ ಗಂಡ್ಲ ನಾವು ಇದು ಆರ್ಕ ಮಾಡ್ತಾರೆ, ಕುಡಿತಾರೆ, ನಾವು ಹಂಗೆ ತಲೆ ಮೇಲೆ ಹಾಕೊಳ್ತೀವಿ ಮೇಡಮ್.
ಹ್ಮ್. ಹ್ಮ್. ಹಾ. ಹೌದೌದು.
ಇವತ್ತು ನಾವು ಒಬ್ಬ ಹಿಂದೂ ಸಂಸ್ಕೃತಿಲೇ ಹುಟ್ಟಿರೋದ್ರಿಂದ, ಹಿಂದೂಸ್ ಆಗಿರೋದ್ರಿಂದ ನಾವು ಹೇಳ್ತಾ ಇಲ್ಲ ಮೇಡಮ್, ಇದರಿಂದನೇ ನಾವು ಯೂರಿಯಾ ಉತ್ಪತ್ತಿ ಮಾಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್.
ನಾವೇನು ನಾವು ಭೂಮಿಗೆ ಫರ್ಟಿಲೈಸರ್ ಎಸಿತೀವಿ, ಲೈಕ್ ನಾವು ಯಾವುದು ವಿಶುದ್ಧ ಇದಾಗ್ತಾ ಇದೀವಿ ಯಾವ ಗೊಬ್ಬರನ, ಇದನ್ನ ರಾಸಾಯನಿಕ ಗೊಬ್ಬರನ ನಾವು ಏನ್ ಮಾಡ್ಕೊಂಡು ಹೋಗ್ತಾ ಇದೀವಿ, ಅದ್ರ ಬದಲು ಇದರಿಂದ ಯೂರಿಯಾ ಉತ್ಪತ್ತಿ ಮಾಡ್ಕೋಬಹುದು.
ಹ್ಮ್. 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 ಹೌದು. ಹ್ಮ್. ಹೌದು. ಹ್ಮ್, ಖಂಡಿತವಾಗ್ಲು.
ಒಂದು ಮರಳನ್ನ, I mean ರೋಡಲ್ಲಿ ಸಿಗೋ ಮರಳು ಮೂಟೆನ ಒಂದ್ ಮೂಟೆ ಹಾಕ್ಬಿಟ್ಟು ಇದ್ರ ಗಂದ್ಲನ ಹಾಕಿ ಬರೀ ಒಂದೇ ಒಂದು ವಾರ ಇಡಿ, ಅದು ಯೂರಿಯಾಗ ಉತ್ಪತ್ತಿ ಆಗುತ್ತೆ.
ಹ್ಮ್. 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 ಹೌದು, ಖಂಡಿತವಾಗ್ಲು. ಹ್ಮ್.
ಸೊ ಇದ್ರದ್ದು ಗೊಬ್ಬರ, ಇದ್ರದ್ದು ಸಗಣಿ, ಸಗಣಿನ ನಾವು ಬರೀ ಜಸ್ಟ್ ಒಂದು ಸುಡೋಮಸ್ ಅಂತ ಒಂದು ಲೈಕ್ ಟ್ವೆಂಟಿ ರುಪೀಸು, ಆಮೇಲೆ ವೇಸ್ಟ್ ಡಿಕಂಪೋಸರ್ ಅಂತ ಒಂದು ಟ್ವೆಂಟಿ ರುಪೀಸ್ ಫೈವ್ ರುಪೀಸ್ ಒಂದು ಬಾಟಲ್ ಇದೆ.
ಹ್ಮ್. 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 ಹ್ಮ್.
ಅದನ್ನ ನೀವು ನೀರಲ್ಲಿ ಹಾಕಿ ಇದನ್ನ ಸಗಣಿನ ನಾವು ಗೊಬ್ಬರ ಮಾಡ್ಕೋಬಹುದು. ಗೊಬ್ಬರದ ರೀತಿ ಆರು ತಿಂಗಳು ಏಳು ತಿಂಗಳು ಬೇಡ ಬೇಡ ಕರ್ಗಕ್ಕೆ, ಬರ್ರಿ ಬರೀ ಒಂದೂವರೆ ತಿಂಗಳಿಗೆ ನಾನು ಮಾಡಿದ್ದೀನಿ ಮೇಡಮ್, ತುಂಬಾ ಪ್ರಯೋಗಗಳು ಮಾಡಿದ್ದೀನಿ.
ಓಕೆ, ಹಾ. ಹ್ಮ್. ಓಕೆ, ಹಾ. ಮಾಡಿದ್ದೀರಾ? ಹ್ಮ್.
ನಾನು ಇದುವರೆಗೂ ಒಂದೇ ಒಂದು ಯೂರಿಯಾ, ಒಂದೇ ಒಂದು ಪೊಟ್ಯಾಶು ಸಹ ನಾನು ನನ್ನ ಭೂಮಿಗೆ ಹಾಕಲ್ಲ.
ಹಾಕಿಲ್ಲ. ಓಕೆ, ಹಾ.
ನಮ್ಮ ತೆಂಗಿಗಾಗ್ಲಿ ಇಲ್ಲ ಜೋಳಕ್ಕಾಗ್ಲಿ ಇಲ್ಲ ಏನ್ ಕರ ಆಗ್ಲಿ, ನಾವು ಯಾವುದೇ ಕಾರಣಕ್ಕೂ ನಾವು ಮನೆ ಗೊಬ್ಬರನೇ ಯೂಸ್ ಮಾಡೋದು.
ಹ್ಮ್. ಹ್ಮ್. ಓಕೆ, ಹಾ. ಸೊ ಹಾ.
ಸೊ ಅದರಿಂದ ನಾವು hallikar ತಳಿ ಅಂದ್ರೆ ನಮ್ಮ ನಮ್ಮ ತಾಯಿ ಇದ್ದಂಗೆ, ಆ ಥರ ಟ್ರೀಟ್ ಮಾಡ್ತೀವಿ.
ಹೌದು. ಹ್ಮ್. ಹ್ಮ್. ಸೊ hallikar ನಲ್ಲಿ ಅಂದ್ರೆ ಏನಂದ್ರೆ ಯಾವುದೊಂದು ಕೂಡ ವೇಸ್ಟ್ ಆಗುವಂತದ್ದಿಲ್ಲ, ಪ್ರತಿಯೊಂದು ಕೂಡ ಅಂದ್ರೆ ಕೊನೆಯ ಒಂದು ಸ್ಟೇಜ್ ವರೆಗೂ ಕೂಡ ಆ, ಈ ಒಂದು ಊರಿನಲ್ಲಿ ಪ್ರತಿಯೊಂದು ಕೂಡ ಉಪಯೋಗಕ್ಕೆ ಬರುತ್ತೆ.
ಹೌದು ಮೇಡಮ್,
ಸೊ ಹಾಗಾಗಿ ಸೊ ಅಷ್ಟೊಂದು ಉಪಯೋಗ ಇರುವಂತದ್ದು. ಈಗಾಗ್ಲೇ ನಿಮ್ಗೆ ಆ ಸಾಕಷ್ಟು ಗೊತ್ತಾಗಿದೆ hallikar ನ ಮಹತ್ವ ಏನು ಅಂತ, ಸೊ ಇದರ ಇಂಪಾರ್ಟೆನ್ಸ್ ಏನು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗಿದೆ. ಸೊ ಹಾಗಾಗಿ ಈಗ ಜನರಲ್ಲೂ ಕೂಡ ಒಂದ್ ರೀತಿ ಅವೇರ್ನೆಸ್ ಅನ್ನೋದು ಗೊತ್ತಾಗಿದೆ, ಇದನ್ನ ಸಾಕೋದ್ರಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ನಮ್ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಇದರಿಂದ ಅನುಕೂಲಗಳಿದೆ ಅನ್ನುವಂತಹ ಒಂದು ಗೊತ್ತಾಗಿದೆ.
ಹೌದು ಮೇಡಮ್, ಹೌದು ಮೇಡಮ್.
ಸೊ ಹಾಗಾಗಿ ಈಗ ಸಾಕಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ಈಗ ಜಾತ್ರೆ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್ ಜಾತ್ರೆ ಅಂತ ಬಂದ್ರೆ ಇಲ್ಲಿ ತುಂಬಾ ಜನ ಇದ್ದಾರೆ.
ಹ್ಮ್.
ಲೈಕ್ ಇನ್ನು ಜಾತ್ರೆ ಸ್ಟಾರ್ಟ್ ಆಗಕ್ಕೆ ಇನ್ನೊಂದು ಹದಿನೈದಿಂದ ಇಪ್ಪತ್ತು ದಿನ ಇಲ್ಲ ಒಂದ್ ತಿಂಗಳು ವಾರಕ್ಕೆ ತರೋರು ಇದ್ದಾರೆ.
ಹ್ಮ್. ಓಕೆ.
ಬಟ್ ಅದನ್ನು ಉಳಿಸ್ಕೊ ಬರ್ತಾ ಇದ್ದಾರೆ, ಖುಷಿ. ಯಾಕೆಂದ್ರೆ ನಮ್ಮ ತಾತ ಕಟ್ಟಿದ್ದಾರೆ, ನಮ್ಮ ತಾಯಿ ತಂದೆ ಕಟ್ಟಿದ್ದಾರೆ, ನಮ್ಮ ಮುತ್ತಾತ ಕಟ್ಟಿದ್ರು ಅಂತ ನನ್ಗೆ ಬಂದು ತುಂಬಾ ಜನ ಒಬ್ಬ ಸಣ್ಣ ರೈತರುಗಳು ಹೇಳ್ತಾರೆ, ಖುಷಿ ಆಗತ್ತೆ ನನಗೆ ನಮ್ಮ ತಾತ ಕಟ್ತಾ ಇದ್ರು ಅಂತ.
ಹ್ಮ್. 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 ಹಾ. ಹಾ. ಹಾ.
ನಾನು ಒಂದೇ ಮಾತು ಹೇಳೋದು, ಇವಾಗ ಏನೋ ದೊಡ್ಡ ಕಟ್ಬಿಟ್ಟಿದ್ದಾರೆ, ಸಾ ದಿನಕ್ಕೆ ಸಾವಿರ ರೂಪಾಯಿ ಖರ್ಚಾಗುತ್ತೆ, ಎರಡ್ ಸಾವಿರ ರೂಪಾಯಿ ಖರ್ಚಾಗುತ್ತೆ, ಸುಳ್ಳು ಮೇಡಮ್.
ಹ್ಮ್. ಹ್ಮ್.
ಅವ್ರು ಖರ್ಚು ಮಾಡೋದ್ರಲ್ಲಿ ಒಂದು ನೂರಿಂದ ಇನ್ನೂರು ರೂಪಾಯಿ ಉಳಿಸಿ ಒಂದು ಎತ್ತಿಗೆ ಸಾಕಿದ್ರೆ ಅವ್ರು ಹೋಗಿ ತಿಂಗಳ ತಿಂಗಳ ಏನೋ ಗೊಬ್ಬರ ತಗೊಳ್ತಾರಲ್ಲ, ಆ ದುಡ್ಡನ್ನ ಉಳಿಸ್ಕೊಂಡು ಮನೇಲಿ.
ಹ್ಮ್. ಓಕೆ. ಹ್ಮ್. ಉಳಿಸ್ಕೊಳ್ಬೋದು.
ಮುಂಚೆ ನಮ್ಮ ತಾತನ ಕಾಲದಲ್ಲೆಲ್ಲ ಮನೆ ಮುಂದೆ ಮನೆ ಪಕ್ಕದಲ್ಲಿ ಹಿತ್ಲಲ್ಲಿ ಗೊಬ್ಬರ ನೋಡಿ ಅಳಿತಿದ್ರಂತೆ, ಯಾವ್ದ ಯಾವ ತರ ಯಾವ ಮಟ್ಟಕ್ಕಿದ್ದಾರೆ ಅಂತ.
ಹ್ಮ್. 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 ಯಾ ಓಕೆ.
ಇವತ್ತು ಚಿನ್ನ ಪನ್ನ ಹಾಕೊಂಡು ಒಡವೆ ಪಡವೆ ಹಾಕೊಂಡು ತೋರ್ಸ್ಕೊಳ್ತಾರೆ.
ಹ್ಮ್
ಬಟ್ ಅವ್ರು ಅವತ್ತು ಅಳಿತಿದ್ದು ಹಂಗಿತ್ತು. ಅವತ್ತು ಹೆಂಗಿತ್ತು ಮೇಡಮ್? ಅವತ್ತು ಎಂಬತ್ತು ವರ್ಷ
ಹ್ಮ್
ಮನೆ ಪಕ್ಕ ತಿಪ್ಪೆ ನೋಡಿ ಅಳಿಯೋರು, ಮನೆ
ತೊಂಬತ್ತು ವರ್ಷ.
ಹಾ
ಹೌದು ಮೇಡಮ್, ಹೆಣ್ ಕೊಡೋ.
ಮೂಟೆ ರಾಗಿ ಮೂಟೆ ನೋಡಿ ಸಂಬಂಧ ಬೆಳೆಸೋರು ಅಂತೇಳಿ ಹಿಂದೆ ಗಾದೆ ಮಾತಿದೆ ಇದು.
ಹಾ ಓಕೆ. ಹೌದು, ಖಂಡಿತವಾಗ್ಲು.
ಒಂದ್ ನೆಂಟಸ್ಥಾನ ಮಾಡ್ಬೇಕು ಅಂದ್ರೆ
ನಂದು ಇದು ಮೊದಲನೇ ವರ್ಷ ಮೆರವಣಿಗೆ.
ಹಾ ಹಾ
ಸೊ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ನವೀನ್ ಅಣ್ಣವರು.
ಹಾ
ಆ ಕಡೆ ನಮ್ಮ ನವೀನ್ ಅವರು, ಅವರು ನಮ್ಮ ತುಂಬಾ ಸ್ನೇಹಿತರು, ತುಂಬಾ ಆತ್ಮೀಯರು.
ಹಾ ಹ್ಮ್ ಬನ್ನಿ.
ಸೊ ಬನ್ನಿ ಬನ್ನಿ ಬಾ ನವೀನ.
ಹ್ಮ್
ಯಾವ ಒಬ್ರಿಂದ ಸಾಕ ಸಾಧ್ಯ ಇಲ್ಲ ಮೇಡಮ್.
ಹ್ಮ್
ಇಷ್ಟು ಜೊತೆ ನಾವು ಮಾಡ್ತೀವಿ ಅಂದ್ರೆ ಒಬ್ರಿಂದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಸಾಕಾದೇ ಇಲ್ಲ, ಜನ ಬೇಕು.
ತುಂಬಾ ಜನ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ, ಎಲ್ಲ ಹುಡುಗರೆ ತುಂಬಾ ಸಪೋರ್ಟಿವ್ ಆಗಿ ನಮ್ಮ ಅಣ್ಣವರು, ಯಾಕೆಂದ್ರೆ ಅದಕ್ಕೆ ಇದಕ್ಕೆ ಮುಡುಪಾಗಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದೇನೇ ಬೇರೆ ಏನೇ ಆದ್ರೂ ಅವ್ರು ಕೆಲಸ ಮಾಡ್ಕೊಂಡೆ ನಮಗೆ ಈ ತರ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮೇಡಮ್.
ಹಾ ಓಕೆ. ಈಗ hallikar ಹೋರಿಗಳನ್ನ ನೀವು ಪ್ರತಿನಿತ್ಯ ನಿಮ್ಮ ಮನೆಯಲ್ಲಿ ಇರುತ್ತಲ್ಲ, jatre ಟೈಮ್ನಲ್ಲಿ ಮಾತ್ರ?
ಇದ್ದೇ ಇರುತ್ತೆ ಮೇಡಮ್ ವರ್ಷ ಪೂರ್ತಿ, ವರ್ಷ ಪೂರ್ತಿ ನಮ್ಗೆ ಬಂದಿದ ತಕ್ಷಣ ನಮ್ ದನ ನೋಡ್ಲಿಲ್ಲ ಅಂದ್ರೆ ನಮ್ ಕೈಲಿ ಆಗಲ್ಲ ಮೇಡಮ್.
ವರ್ಷ ಪೂರ್ತಿ. ಹಾ
ನಮ್ಗೆ ಯಾವುದೇ ರೀತಿ, ಯಾಕೆಂದ್ರೆ ನಮ್ಗೆ ಅದು ಕಲ್ತಿದ್ ನಮ್ಮ ಬಸ್ತಿ ವೆಂಕಟೇಶಣ್ಣನಿಂದ ಅದಕ್ಕೆ ಮುಡುಪಾಗಿಟ್ಬಿಟ್ಟಿದ್ದಾರೆ, ಜೀವನ ತ್ಯಾಗ ಮಾಡಿದ್ದಾರೆ.
ಓಕೆ. ಹಾ ಹ್ಮ್ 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 ಹಾ ಹೌದು.
ಬಟ್ ಅವ್ರದ್ದು ಒಂದು ಹಿಸ್ಟ್ರಿ ಒಂದು ಬುಕ್ ಬರಿಬೋದು ಲೆಕ್ಕ.
ಹಾ
ಬಟ್ ಅವ್ರು ಇವತ್ತು ಒಂದು hallikar ಏನೋ ಒಂದು ಲೆಕ್ಕಾಚಾರಕ್ಕೆ ಬೆಳೀತಾ ಇದೆ, ತುಂಬಾ ಜನಕ್ಕೆ ಇದ್ ಮಾಡಿದ್ದಾರೆ.
ಓಕೆ.
ಬಟ್ ಅವ್ರು ನಮ್ಗೆ ಒಂದು ನಾವು ಏನೇ ಒಂದು ದನ ತರಬೇಕು ಅಂದ್ರೂ ಆ ಅಡಿಯಿಂದ ಮುಡಿಯೋವರೆಗೂ ಅಣ್ಣ ಇಲ್ದಾನೆ ಯಾವುದೇ ಕಾರಣಕ್ಕೂ ನಾವು ಮುಟ್ಟಲ್ಲ.
ಹಾ ಹ್ಮ್ ಹಾ ಓಕೆ.
ಅದು ಮೇಯ್ನ್ ಆ ಲೆಕ್ಕಾಚಾರ ಮೇಡಮ್.
ಈಗ ನೀವು ಹೋರಿಗಳನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಆ ಸುಳಿ ಶುದ್ಧ ಇರೋದೆಲ್ಲ ನೋಡಿ ಸೆಲೆಕ್ಟ್ ಮಾಡ್ತೀರಾ ಹೆಂಗೆ?
ಹ್ಮ್ ಮೇಡಮ್, ಸುಳಿ ಶುದ್ಧ ಏನಾಗುತ್ತೆ ಅಂದ್ರೆ ನಮ್ಮ ಮುತ್ತಾತನ ಕಾಲದಿಂದ ತಾತನ ಕಾಲದಿಂದನೂ ಅದು ಸುಳಿ ಅನ್ನೋದು ಬಸವಣ್ಣ ಎಲ್ಲ ಒಂದೇ. ಬಟ್ ಆದ್ರೆ ಒಂದು ಒಂದು ರೀತಿ ನಾವು ತಾಯಿ ಸುಳಿಗಳು ಮಾತ್ರ ನೋಡ್ತೀವಿ.
ಹಾ ಹ್ಮ್ ಹ್ಮ್
ನಾವು ಮಿಕ್ಕಿದ ಅಣ್ಣ ಹೇಳ್ತಾರೆ, ಇನ್ನು ಕೀಲ್ ಸುಳಿ, ಗುಂಡಿಗೆ ಸುಳಿ, ಬರ್ಗ್ ಸುಳಿ, ಅದನ್ನೆಲ್ಲ ಅಣ್ಣ ನೋಡಿ ಒಂದು ಅಡಿಯಿಂದ ಮುಡಿಯೋವರೆಗೂ ಇಂಥ ಸಾಕರೆ ಒಳ್ಳೇದಣ್ಣ ಅಂಥದ್ದು.
ಹ್ಮ್ ಹಾ ಸುಳಿ. ಹಾ ಹಾ ಹ್ಮ್ ಹ್ಮ್ ಹಾ
ಯಾಕೆಂದ್ರೆ ಏನಾಗುತ್ತೆ ಅದು ಅವಾಗಿಂದ ಒಂದು ನಂಬಿಕೆ, ಒಂದು ನಂಬಿಕೆ ಏನಾಗುತ್ತೆ, ಇಂಥ ದನ ಕಟ್ಬಿಟ್ರೆ ಮನೆ ಏನೋ ಆಗೋಗುತ್ತೆ.
ಹಾ ಹೌದು. ಹ್ಮ್ ಹ್ಮ್ ಹೌದೌದು.
ಅವಾಗ ಬಸವಣ್ಣನ ದೂಷಿಸ್ಬಾರ್ದು ಮೇಡಮ್. ನಾವು ತಗೊಂಡೋಗ್ಬಿಟ್ಟು ದನ ಕಟ್ಕೊಬಿಡ್ತೀವಿ ಆಸೆಯಿಂದ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಏನೋ ಒಂದು ಸಣ್ಣ ಆದ್ರೆ ಏನ್ ಮಾಡ್ತಾರೆ ಹೇಳಿ, ಇದೇ ಬಸವಣ್ಣನ ಕಟ್ತೋ ಹಿಂಗಾಯ್ತು ಅಂತ ಹೇಳ್ಬಿಟ್ರೆ ಅದು ದೇವ್ರ ಮಚ್ಚಲ್ಲ.
ಹಾ ಹೌದು.
ಸೊ ಅದರಿಂದ ಏನೇ ಆಗ್ಲಿ, ಇವತ್ತು ಸುಳಿರೋ ಎತ್ಕೊಳ್ಳೋದ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ, ಮಹಾರಾಷ್ಟ್ರದಿಂದ ತಿರ್ಗಾ ತರ್ತಾ ಇದ್ದಾರೆ ಹುಡುಗರೆಲ್ಲ.
ಹಾ ಹಾ ಹ್ಮ್
ಇವಾಗ ಏನಂದ್ರೆ ರೇಸ್ಗೆ ಕ್ರೇಜು.
ಹಾ ಹೌದೌದು.
ನಮ್ಗೆ ರೇಸ್ ಅಂದ್ರೆ ನಾವು ಅಪೋಸ್ ಮಾಡ್ತೀವಿ ಮೇಡಮ್, ನಾವು ನೋಡೋಕ್ಕೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮಣ ಬೈತಾರೆ, ಆ ಹೊಡಿಯೋ ಏಟು, ಆ ಏಟ್ಗಳಿಗೆ ನಾವರ ಒಂದ್ ಏಟ್ ಹಿಂಗ್ ಅಂದ್ಬಿಡ್ತೀವಿ.
ಹಾ
ಅಕಸ್ಮಾತ್ ಏನಾರ ಗಲಾಟೆ ಗಲಾಟೆ ಮಾಡಿದ್ರು ಇವರು ಆ ಕೈಯೂ ಎತ್ತಲ್ಲ, ಆ ಯಾಕಂದ್ರೆ ಜೀವನ ಇಟ್ಕೊಂಡಿದ್ದಾರೆ.
ಹಾ ಓಕೆ. ಹಾ ಓಕೆ.
ಬಟ್ ನಮ್ಗೆ ಅದ್ ನೋಡಕ್ಕಾಗಲ್ಲ. ಬಟ್ ಅವ್ರು ಇವತ್ತಿನ ಹುಡುಗರು ರೇಸ್ ಹುಡುಗರೆಲ್ಲ ತಿರ್ಗಾ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಸುಳಿರೋ ಎತ್ಕೊಳ್ಳಲ್ಲ ಅಲ್ಲಿಗೆ ಹೋಗೋದು.
ಮೇಡಮ್ ಅವರೇ, ರೇಸ್ ಮಾಡ್ಲಿ ತಪ್ಪೇನಿಲ್ಲ ಅದ್ರಲ್ಲಿ.
ಹ್ಮ್ ಮುಂದೆ ಬನ್ನಿ. ಹಾ ಹ್ಮ್
ಬಸವಣ್ಣ ಅನ್ನೋದು ಭೂಮಿ ಮೇಲೆ ಸಾಕ್ಷಾತ್ ಪರಮಾತ್ಮ, ಎಲ್ಲಾ ದೇವ್ರುಗಳಿಗಿನ್ನ ಹೆಚ್ಚಾಗಿ ಬಸವಣ್ಣನೇ ದೊಡ್ಡ ದೇವ್ರು ನಮ್ಮ ರೈತರುಗಳಿಗೆ, ಹಿಂದೂಗಳ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಇಡೀ ವರ್ಲ್ಡ್ ಇಂಡಿಯಾ ತಗೊಂಡ್ರೆ ಎಷ್ಟು ದೇಶದಲ್ಲಿ ನಮ್ಮ ಇಂಡಿಯಾ ಅಲ್ದ ನೇಪಾಳ ಒಂದ್ ನಾಲ್ಕೈದು ದೇಶ ಅವೆ ಅಷ್ಟೇನೆ.
ಹ್ಮ್ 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 ಹ್ಮ್
ಈ ದೇಶಗಳಲ್ಲಿ ಮಾತ್ರ ನಮ್ಮ ಬಸವಣ್ಣನ ಜಾಸ್ತಿ ಪೂಜಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ನಮ್ಮ ರೈತರು ಇನ್ನಿದ್ದಂಥವ್ರೆಲ್ಲ ಇದನ್ನ ಬೇರೆ ರೀತಿ ನೋಡ್ತಾರೆ.
ಹ್ಮ್ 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 ಹ್ಮ್
ಆ ಉದ್ದೇಶಕ್ಕೆ ಪರಮಾತ್ಮ ಮುಕ್ಕಣ್ಣೇಶ್ವರ ಇಳಿದಿರೋದೇ ನಂದಿ ವಾಹನದಲ್ಲಿ ಬಸವಣ್ಣೇಶ್ವರ.
ಓಕೆ.
ಇಲ್ಲ ಬಿಡು.
ಹಾ
ಬೆಳಗ್ಗೆ ಎದ್ದು ನಮ್ ಕರ್ಮ ಕಳ್ಕೋಬೇಕು ಅಂದ್ರೆ ಇದ್ರಲ್ಲಿ ಕಳ್ಕೋಬಹುದು.
ಹಾ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಬಂದಿರೋರೆಲ್ಲ ರೈತರ ಮಕ್ಕಳು ಯಾರು ಅಲ್ಲ,
ಹಾ ಹಾ
ಹಂಗ ನಾವೇ
ಬೇರೆಯವ್ರು ಯಾರು ಅಲ್ಲ. ಒಂದು ಉದ್ದೇಶವಾಗಿ ಒಂದು ಹೆಣ್ಣಾಗಿ ನೀವು ಬಂದ್ರು ದೇವತೆ ಸಮಾನ.
ಹೌದು,
ಹ್ಮ್ ಹ್ಮ್
ಬಟ್ ನೀವೇನ್ ಬಂದಿದ್ದೀರಾ ಅಂದ್ರೆ ಎಲ್ರಿಗೂ ನಿಮ್ಮ ಹೆಣ್ಣಿನ ಸ್ತ್ರೀ ಸಂತತಿಯಲ್ಲಿ ಎಲ್ಲಾರ್ಗೂ ಬರಲ್ಲ ಇದು.
ಹ್ಮ್ ಹ್ಮ್ ಹಾ
ನಿಮಗ್ ಬಂದಿದೆ ಅಂದ್ರೆ ಈ ನೂರ ಒಂದ್ ದೇವರಲ್ಲೂ ನೀವು ಒಂದ್ ದೇವರು ಅಂತ ನಾನು ಭಾವನೆ ಕೊಡ್ತೀನಿ.
Thank you.
ಯಾಕೆ ಅಂದ್ರೆ ಹೆಣ್ಣು ಹೊನ್ನು ಮಣ್ಣು ಇವು ಮೂರಕ್ಕೂ ಸರಿಸಮ ಪ್ರಪಂಚದಲ್ಲಿ ಯಾವುದೂ ಇಲ್ಲ.
ಹಾ ಹ್ಮ್ ಹ್ಮ್ ಹಾ
ಈ ಉದ್ದೇಶದಲ್ಲಿ ನೀವು ಮಾಡಕ್ ಬಂದಿದ್ರ ಯೂಟ್ಯೂಬ್ನೇ ಆಗ್ಲಿ, ನಾಲ್ಕು ಜನಕ್ಕೆ ಇದನ್ನ ವೀಕ್ಷಣೆ ಮಾಡಕ್ಕೆ
ಹ್ಮ್ ಹಾ ಹಾ
ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳಿತೀರಾ ಮೇಡಮ್ ನೀವು, ತುಂಬಾ ದೊಡ್ಡ ಮಟ್ಟಕ್ಕೆ
ಸಾವಿರಾರು ಜನ ನೋಡ್ತಾರೆ,
ಹ್ಮ್
ಬೆಳಿತೀರಾ.
ಸಾವಿರಾರು ಜನ ನೋಡ್ತಾವ್ರೆ ಅಂದ್ರೆ ನಿಮ್ಗೆ ಮೊದಲನೇದಾಗಿ ಕೃತಜ್ಞತೆ.
okay, thank you so much.
ರೈತರನ್ನ ನೀವು ಉದ್ದೇಶಿಸಿ ಮಾತಾಡ್ತಾ ಇದ್ದೀರಾ.
ಕಾರಣ ಇಷ್ಟೇ, ಕೆಲವರು ಹೆಣ್ಮಕ್ಳು ಮಾಡ್ತಾವ್ರೆ, ನಮಗ್ ನೋಡಿ
ಹೌದು,
ಹ್ಮ್
ತುಂಬಾ ಖುಷಿ ಆಗ್ತಾ ಇದೆ.
ಬೇರೆ ಬೇರೆ ರೀತಿ ಆಗ್ತಾ ಇದೆ ಅದು
ಇದೇ ನಮ್ಮ
ಹೌದೌದು.
ರೀಲ್ಸ್ ಇಂದ.
ರೈತರುಗಳಲ್ಲಿ ಸಾವಿರಾರು ಕೋಟಿ ಸಂಪಾದನೆ ಮಾಡೋರು ಅವ್ರೆ ಮಾಡ್ಬಿಟ್ಟೆ ಅದಕ್ಕೇನು ಸಾಕ್ತೀಯ, ಇದಕ್ ಎಲ್ಲಾರ್ಗೂ ಯೋಗ್ಯತೆ ಬರಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಬಸವಣ್ಣ ಸಾಕ್ಬೇಕು ಅಂದ್ರೆ ಆ ಯುಗ ಮೂರ್ ತಲೆಮಾರಿನ ಯೋಗನೂ ಬೇಕು.
ಹೌದು.
ಅವರು ನಮ್ ತಾತನ ಹೊಟ್ಟೆಲ್ ನಮ್ಮ ಅಪ್ಪ ಹುಟ್ಟಿರ್ಬೇಕು, ನಮ್ಮ ಅಪ್ಪನ ಹೊಟ್ಟೆಲ್ ನಾವು ಹುಟ್ಟಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ ತಾತಿರ್ ಆರ್ ಜನ, ಆರ್ ಜನ ತಾತಿರ್ ಹೊಟ್ಟೆಲಿ ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ನಾನೊಬ್ನೇ ಉಳ್ದಿರೋನು, ಆಳೂರ್ಗೆ ಉಳ್ದೋನೆ ಗೌಡ ಅಂತ ಹೇಳಿ.
ಹ್ಮ್ ಹ್ಮ್
ಹಂಗೆ ಈ ಯೋಗ್ಯತೆ ಎಲ್ಲಾರ್ಗೂ ಬರಲ್ಲ.
ಓಕೆ.
ಯಾಕೆ ಬರಲ್ಲ ಅಂದ್ರೆ ಬಸವಣ್ಣನ ಸೇವೆ ಅಳ್ದುಳದ ಸೇವೆ, ಪ್ರಪಂಚನೇ ಏನಾದ್ರೂ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ನೂರ್ ಕೋಟಿ ಸಂಪಾದನೆ ಮಾಡ್ಬೋದು, ನೂರ್ ಕೋಟಿ ಕಳೆದು ಏನ್ ಬೇಕಾದ್ರೂ ಸೇವೆ ಮಾಡ್ಬೋದು.
ಓಕೆ. ಹಾ
ಈ ಸೇವೆ ಮಾಡ್ಬೇಕಾದ್ರೆ ಯೋಗನೂ ಬೇಕು, ಯೋಗ್ಯತೆನೂ ಬೇಕು.
ಹ್ಮ್ ಹ್ಮ್ ಓಕೆ.
ಇದ್ರೆ ಮಾತ್ರ ಇದು. ಯಾವತ್ತು ಜೀವನದಲ್ಲಿ ಏನೇ ಇದ್ರು ಅವ್ರು ಯಾರೇ ಮಾಡಿರ್ಲಿ, ನಮ್ಗೆ ಆಗ್ದಿರೋ ಶತ್ರು ಮಾಡ್ಲಿ, ಬಸವಣ್ಣ ಮಾಡ್ಬೇಕು ಅಂದ್ರೆ ಭೂಮಿ ತಾಯಿ ಕೆಲಸ, ಬಸವಣ್ಣನ ಸೇವೆ ಸಾಮಾನ್ಯದ ಮಾತಲ್ಲ.
ಹಾ ಹಾ ಓಕೆ. ಹ್ಮ್
ಇನ್ನೆಲ್ಲದ ಉಲ್ಟಂ ಪಲ್ಟಂ ಮಾಡಿ ಭೂಮಿಯಿಂದ ಆಕಾಶಕ್ಕೆ ಎಗಿರ್ಬೋದು, ಅವೆಲ್ಲ ಸದೃವಾದ ಮಾತಲ್ಲ.
ಹ್ಮ್ ಹ್ಮ್ ಓಕೆ.
ಜೀವನದಲ್ಲಿ ಮಾಡ್ಬೇಕಾದ್ರೆ ಯೋಗ್ಯತೆ ಅನ್ನೋದು ದೊಡ್ಡದಾಗಿರ್ಬೇಕು. ಬಸವಣ್ಣ ಅವ್ನು ಯಾರೇ ಆಗಿರ್ಬೋದು, ಅದ್ರಲ್ಲೂ ನಿಮ್ದು ಒಂದು ಪಾತ್ರ ಇದೆ.
ಹ್ಮ್ ಹ್ಮ್
ಒಳ್ಳೇದಾಗ್ಲಿ ನಿಮ್ಮ ಯೂಟ್ಯೂಬರ್ಸ್ ಎಲ್ಲಾರ್ಗು, ನಿಮ್ಮ ಆ ನಿಮ್ಮ ಸಹಪಾಠಿಗಳಿಗೆಲ್ಲಾನು.
ಓಕೆ. ಹಾ ಓಕೆ.
ಕೆಲವೊಂದಿನ ಅವೇ ಮಾತಾಡುವಂಥವು. ಇಲ್ಲಿ ಟೈಮ್ ಆಯ್ತು, ಜಾತ್ರೆಯಲ್ಲಿ ಜನಗಳು ಕಾಯ್ತಾವ್ರೆ.
ಖಂಡಿತವಾಗ್ಲೂ ನಿಮ್ಮ ಇಂಟರ್ವ್ಯೂಗೆ ನಮ್ಮ ಚಾನಲ್ ಅಲ್ಲೂ ಸಾಕಷ್ಟು ಜನ ವೇಟ್ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಆದಷ್ಟು ಬೇಗ ಬರ್ತೀನಿ.
ಜಾತ್ರೆಗಳಲ್ಲಿ ತುಂಬಾ ಜನ ನಮ್ಮ ರೈತರುಗಳವ್ರೆ, ಸಾವಿರಾರು ಜನ ನೋಡ್ಬೇಕು ಅಂತ.
ಓಕೆ. ಹಾ ಹಾ ಓಕೆ.
ನಾವು ಒಂದ್ ರೌಂಡ್ ವೀಕ್ಷಣೆ ಮಾಡಿಸ್ಬಿಟ್ಟು ಬೇಕಾದ್ರೆ ಅಲ್ಲಿ ನಾಳೆ ಇರ್ತವೆ ದನ, ಬಸವಣ್ಣ ಇರ್ತವೆ.
ಹ್ಮ್ ಹಾ
ಇನ್ನ ಹೆಚ್ಚಾಗಿ ನಮ್ಮ ಆ ಸಂದೀಪಣ್ಣವರಿಂದ, ನಮ್ಮ ಸ್ನೇಹಿತರುಗಳಿಂದ ಏನೇನ್ ಬೇಕು ಮಾಹಿತಿ ತಗೊಳ್ಳಿ, ತಗೊಂಡು ಪ್ರಪಂಚಕ್ಕೆ ನೇರ ಪ್ರಸಾರ ಕೊಡಿ.
ಸಂದೀಪ್. ಹಾ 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 ಓಕೆ
ನಮ್ಮ ರೈತರುಗಳೆಲ್ಲ ಮುಂದೆ ಬರ್ಲಿ.
ಓಕೆ ಶೂರ್.
ನೂರು ರೂಪಾಯಿ ಖರ್ಚು ಮಾಡಿ ಕಟ್ಟೋನವನೇ, ಸಾವಿರ ರೂಪಾಯಿ ಕೋಟಿ ಖರ್ಚು ಮಾಡಿ ಕಟ್ಟೋನವನೇ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಎಲ್ರಿಗೂ ಒಂದೇ ಮಾತು ಹೇಳೋದು, ಬಸವಣ್ಣನ ಮೊದಲನೇ ಬೆಲೆ ಕೊಡಿ.
ಓಕೆ.
ಯಾರೇ ಆಗಿರ್ಬೋದು ಬಸವಣ್ಣನ ಮೊದ ಮೊದಲನೇ ಬೆಲೆ ಕೊಟ್ಟು ಅವುಗಳು ಸೇವೆ ಮಾಡಿ.
ಹ್ಮ್ ಹಾ
ದೇವರು ತಂದೆ ತಾಯಿ ಮೊದಲನೇ ದೇವ್ರು, ಎರಡನೇ ದೇವ್ರು ಇವು ಅಂತಾರೆ.
ಹ್ಮ್ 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 ಹ್ಮ್
ನಮ್ಮ ಪಾಲ್ಗೆ ಮೊದಲನೇ ದೇವ್ರು ಇವು. ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಿರ್ಬೋದು, ನಾವ್ ಯಾವ್ದೋ ಒಂದು ಎಲ್ಲೋ ಒಂದು ಯಾರೋ ಹೊಟ್ಟೆಲ್ ಹುಟ್ಬೋದು, ಅದಲ್ಲ.
ಹ್ಮ್
ಆ ಯೋಗ ಇರೋದಕ್ಕೆ ಅಂತವ್ರ ಹೊಟ್ಟೆಲ್ ಹುಟ್ಟಿ ಯೋಗ್ಯತೆ ಕಾಪಾಡ್ಕೊಂತಾ ಇದೀವಿ.
ಓಕೆ.
ಅದನ್ನ ನಮ್ಮ ರೈತರೆಲ್ಲ ಒಂದಾಗಿ ಒಗ್ಗೂಡ್ಸಿ ಮಾಡ್ಲಿ.
ಹಾ ಹ್ಮ್ ಸರ್, ಈಗ ರೈತರನ್ನ ಉದ್ದೇಶಿಸಿ ಮಾತಾಡೋದಾದ್ರೆ ಏನ್ ಹೇಳ್ತೀರಾ ಸರ್?
ಮೇಡಮ್, ರೈತರನ್ನ ಉದ್ದೇಶಿಸಿ ಮಾತಾಡೋದಾದ್ರೆ ಏನಂತ ಹೇಳಿ ಮೇಡಮ್, ರೈತ್ರೇ ರೈತರೇ ಜೀವನ, ರೈತರೇ ಬೆನ್ನೆಲುಬು, ರೈತರೇ ಎಲ್ಲ ರೈತರ ಮೇಲೆ ಪ್ರಮಾಣ ಮಾಡ್ತಾರೆ ಎಲ್ಲಾರ ಪೊಲಿಟಿಷಿಯನ್ಸ್ ಇಂದ ಹಿಡ್ದೆ.
ಹ್ಮ್ ಹ್ಮ್
ರೈತರು
ಹಾ
ಹೇಳಪ್ಪ, ಎಲ್ಲಿದ್ಯೋ
ಒಂದ್ ಕಷ್ಟ ಅಂದ್ರೆ ನೋಡಲ್ಲ ಮೇಡಮ್, ಅವ್ರದ್ದು ಆಣೆ ಪ್ರಮಾಣ ಗಂಟ ಮಾತ್ರ
ಹಾ
ಎಲ್ಲಿದ್ಯೋ
ಸೀಮಿತ.
ಹ್ಮ್
ರೈತರಿಗೆ ಯಾವುದೇ ರೀತಿ ಯಾವುದೇ ರೀತಿ ಸವಲತ್ತುಗಳು ಕೊಡ್ತಾ
ಹ್ಮ್
ತಗೊಂಡ್ ಬಾ ಇಲ್ಲಿ.
ಇಲ್ಲ, ಅವ್ರಿಗೆ ಯಾವುದೇ ರೀತಿ ಫ್ರೀ ಬೇಡ,
ಹಾ
ಅರ್ಶನ ಕುಂಕುಮ ತಗೊಂಡ್.
ಹ್ಮ್ ಓಕೆ.
ಅವ್ರಿಗೆ ಯಾವುದೇ ರೀತಿ ಏನೂ ಬೇಡ, ಒಳ್ಳೆ ಉತ್ತಮವಾದ ಬೆಲೆ ಕೊಡ್ಲಿ,
ಹ್ಮ್
ಹಾ,
ಯಾವ್ದಕ್ಕೆ ಅವ್ರು ಮಾಡೋ ಕೃಷಿಗಾಗ್ಲಿ ಏದಕ್ಕಾಗ್ಲಿ ಇಂಥ ದನಗಳು ನೂರಾರು ಉಟ್ಕೋತವೆ.
ಹಾ ಹಾ ಓಕೆ ಹಾ ಹ್ಮ್
ಒಳ್ಳೆ ಬೆಲೆ ಕೊಟ್ರೆ ಇವತ್ತು ನಮ್ ನಾವು ಇಲ್ಲಿ ಕಾಯಿಸೀಮೆಯವರು, ನಾವು ಹಾಸನ್ ಅವರು ಮೇಡಮ್, ನಾವು ಕಾಯಿಸೀಮೆಯವರು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ ಕೊಬ್ಬರಿ ರೇಟ್ ಏಳುವರೆ ಸಾವಿರ ಆಗಿದೆ. ಕಣ್ಣಲ್ಲಿ ನೀರ್ ಹಾಕ್ತಾ ಇದಾರೆ ಜನ, ಕಣ್ಣಲ್ಲಿ ನೀರ್ ಹಾಕ್ತಾ ಇದಾರೆ.
ಹ್ಮ್ ಹ್ಮ್ ಓಕೆ
ಅವಾಗ ನಾವು ಮಾಡೋ ಆಬದ್ದು, ನಾವು ಮಾಡೋ ಇದಕ್ಕೆ ತೆಂಗಿನ ಗಿಡಗಳಿಗೆ ಅಷ್ಟಿಷ್ಟಲ್ಲ.
ಹ್ಮ್ ಹ್ಮ್ ಓಕೆ
ಬಟ್ ಆದ್ರೆ ಇವತ್ತು ಆ ಲೆಕ್ಕಾಚಾರಕ್ಕಾಗಿದೆ. ಏಳುವರೆ ಸಾವಿರಕ್ಕೆ ಸದನದಲ್ಲಿ ಕುತ್ಕೊಂಡು ಏನೋ ಅದ್ ಬೇಡ, ಅದು ನಾವು ಮಾತಾಡಲ್ಲ ಬಿಡಿ, ಅದು ದೊಡ್ಡವ್ರ ವಿಷಯ. ಬಟ್ ಆದ್ರೆ ಯಾವುದೇ ರೀತಿ ಬೆಂಬಲ ಬೆಲೆ ಕೊಡಿ, ಬೆಂಬಲ ಬೆಲೆ ಕೊಡಿ, ಅದೊಂದೇ ಕೇಳೋದು ನಾವು, ಇನ್ನೇನು ಇಲ್ಲ.
ಓಕೆ ಹ್ಮ್ ಓಕೆ ಓಕೆ ಈಗ ಹಳ್ಳಿಕಾರ್ನ ಒಂದು ಕ್ರೇಜ್ ಅನ್ನೋದು ಸ್ಟಾರ್ಟ್ ಆಗಿದೆ. ಈಗ ತುಂಬಾ ಜನ ಯಂಗ್ಸ್ಟರ್ಸ್ ಮುಂದೆ ಬರ್ತಾ ಇದಾರೆ ಸಾಕೋದಕ್ಕೆ. ಬಟ್ ಏನಂತ ನಾನೀಗ ಆ, ಪ್ರತಿ ಸಲ ಯಾರಾದ್ರೂ ಮಾತಾಡಿಸ್ಬೇಕಾದ್ರೂ ಈ ಕ್ವಶನ್ ಅನ್ನ ಕೇಳೇ ಕೇಳಿರ್ತೀನಿ. ಯಾಕೆ ಅಂತಂದ್ರೆ ಈ ಒಂದು ಕ್ವೆಶನ್ ಅನ್ನ ಸಾಕಷ್ಟು ಕೇಳೋದ್ರಿಂದ ಇದೊಂದು ಸರ್ಕಾರಕ್ಕೆ ಮುಟ್ಟುತ್ತೆ ಅನ್ನುವಂತಹ ಒಂದು ಕನ್ಸರ್ನ್ ಇಂದ. ಆ, ಈಗ ನಿಮ್ಗೆ ಗೊತ್ತಿದೆ, ಈಗ ಎಚ್ ಎಫ್ ಸರ್ ಒಂದ್ ನಿಮಿಷ, ಈಗ ನಿಮ್ಗೆ ಗೊತ್ತಿದೆ ಎಚ್ ಎಫ್ ಹಸೆಗಳಿಗೆ, ಜೆರ್ಸಿ ಹಸೆಗಳಿಗೆ ಲೋನಿನ ವ್ಯವಸ್ಥೆ, ಸಬ್ಸಿಡಿ ವ್ಯವಸ್ಥೆ ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ. ಬಟ್ ನಮ್ಮ ಒಂದು ದೇಶೀಯ ತಳಿಗೆ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯ ಇಲ್ಲ. ಈಗ ಆ, ಗೊತ್ತಿದೆ ನಿಮ್ಗೆ ಬೆಲೆ ಏನಿರುತ್ತೆ, ಒಂದು ಹಳ್ಳಿಕಾರ್ನ ಬೆಲೆ ಎಷ್ಟಿದೆ ಅಂತ. ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಹಳ್ಳಿಕಾರ್ ಎತ್ತನ್ನ ತಗೊಂಡಿರ್ತೀರಾ. ಈಗ ಆ, ಒಂದೇನಾದ್ರೂ ಒಂದು ಆ, ಸರ್ಕಾರದ ಕಡೆಯಿಂದ ಒಂದು ಸೌಲಭ್ಯ ಒಂದ್ ಇದ್ದಾಗ ಒಂದು ನೆಮ್ಮದಿ ಇರುತ್ತೆ ಅಂಡ್ ತಗೊಳ್ಳೋರ್ಗು ಒಂದು ಭರವಸೆ ಇರುತ್ತೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಎ ಟು ಮಿಲ್ಕ್ಗೆ ನೂರು ರೂಪಾಯಿ ಮಾಡ್ಲಿ ಮೇಡಮ್.
ಹಾ ಹ್ಮ್
ಇಲ್ಲಿರೋ ರೈತರೆಲ್ಲ ಒಂದೊಂದು hallikar ಹಸುನ ಒಂದಲ್ಲ ಹತ್ತತ್ ಕಟ್ತಾರೆ ಮೇಡಮ್.
ಹ್ಮ್ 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 ಹ್ಮ್
hallikar ಸಂತತಿ ನೂರು ರೂಪಾಯಿ ಮಾಡ್ಲಿ ಎ ಟು ಮಿಲ್ಕು. ಇವಾಗ ನಾವು ಇವಾಗ ನಾರ್ಮಲ್ಲು ಇವಾಗ ನಂದಿನಿ ಏನು ಏನ್ ಕೊಡ್ತಾ ಇದೆ ಅದು ಕೊಡ್ಲಿ.
ಹ್ಮ್
ಇವಾಗ ಆ ಏನೋ ಹೆಲ್ತ್ ಕಾನ್ಶಿಯಸ್ ತುಂಬಾ ಜನ ಇದ್ದಾರೆ ಇವತ್ತು.
ಓಕೆ ಹಾ ಹ್ಮ್
ಬೆಂಗಳೂರು ಪೇಟೆಲಾಗ್ಲಿ ಹೊರಗಿನ ಇದಾಗ್ಲಿ ತುಂಬಾ ಜನ ಇದ್ದಾರೆ ಬೆಂಗಳೂರು ಪೇಟೆಯಲ್ಲಿ.
ಓಕೆ ಹಾ
ನಾನು ಹೇಳ್ತಾ ಇರೋದು ಎ ಟು ಮಿಲ್ಕ್ಗೆ ನೂರು ರೂಪಾಯಿ ಅಂತ ಮಾಡ್ಲಿ.
ಹ್ಮ್
ಪ್ರಾಪರ್ ಆಗಿ ರೈತರ ಹತ್ರ ಬಂದು ಅವರು ಒಂದೊಂದು ಡೈರಿಲೇ ಇಟ್ಬಿಡ್ಲಿ ಮೇಡಮ್ ಗೌರ್ಮೆಂಟ್ ಅವರು.
ಹ್ಮ್ ಓಕೆ ಹಾ
ಎ ಟು ಮಿಲ್ಕ್ಗೆ ಹಂಡ್ರೆಡ್ ರುಪೀಸ್ ಅಂತ ಇಡ್ರಿ ನೋಡಿ, ಒಂದೊಂದು ಮನೇಲೂ ಇರುತ್ತೆ ಮೇಡಮ್.
ಹ್ಮ್ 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 ಓಕೆ ಹಾ ಓಕೆ
ನೂರು ರೂಪಾಯಿ ಇಡ್ಲಿ ಸಾಕು, ಒಂದೊಂದು ಮನೇಲೂ ಇರುತ್ತೆ hallikar ಹಸು.
ಮೇಡಮ್, ಆಮೇಲೆ ಏನಾಗುತ್ತೆ ಅಂದ್ರೆ hallikar ತಳಿ ಸ್ಪೆಷಲ್ ಎಡಿಷನ್ ಏನಂದ್ರೆ ರೋಗ ನಿರೋಧಕ ಶಕ್ತಿ.
ಓಕೆ ಹ್ಮ್ ಹೌದು ಹ್ಮ್
ರೋಗ ನಿರೋಧಕ ಶಕ್ತಿ ಇರೋದು ಜಾಸ್ತಿ hallikar ತಳಿಲಿ ಬಿಟ್ರೆ ಬೇರೆ ಯಾವುದೇ ಒಂದು ತಳಿಯಲ್ಲಿ ಇಲ್ಲ.
ಹೌದು ಹ್ಮ್
ಅದನ್ನ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಕರ್ನಾಟಕ ಜನ ಆಕ್ಚುಲಿ ಇದೇನ್ ಗೊತ್ತಾ, ನಮಗೆ ತಂದೆ ತಾಯಿ ಇದ್ದಂಗೆ. ನಮ್ಮ ತಂದೆ ತಾಯಿಗೆ ಹೆಂಗ್ ಊಟ ಹಾಕ್ತಿವೋ ಅದೇ ನಮ್ಮ ಹಳ್ಳಿಕಾರು ಹಂಗೆ.
ಹ್ಮ್ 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 ಹೌದು
ಯಾಕಂದ್ರೆ ನಮ್ಮ ಕರ್ನಾಟಕ ಬ್ರೀಡು ಮೇಡಮ್. ತಮಿಳ್ನಾಡಲ್ಲಿ ಇಲ್ಲಿಂದ ಸುಮಾರು ಹೋರಿಗಳು ತಗೊಂಡೋಗಿ ಸಾಕ್ತಿದ್ದಾರೆ.
ತೊಗೊಂಡೋಗ್ತಾರೆ ತೊಗೊಂಡೋಗ್ತಾರೆ.
ಹಾ
ನಮ್ಮ ಕರ್ನಾಟಕ ಜನಗಳೇನಂದ್ರೆ ಇದ್ರಲ್ಲೇನೋ ಆದಾಯ ಇಲ್ಲ.
ಹ್ಮ್
ಯಾಕಿಲ್ಲ ಆದಾಯ? ಒಂದ್ ಹಸು ಕಟ್ಕೊಳ್ಳಿ, ಮನೆಗೆ ಹಾಲು ಮೊಸರು ಮಾಡ್ಕೊಳ್ಳಿ, ಅಲ್ಲೇ ತಳಿ ಸಂತತಿ ಉಳಿಯುತ್ತೆ.
ಹ್ಮ್ ಹ್ಮ್
ಒಂದ್ ಕರು ಹಾಕಿದ್ರೆ ಯಾರಾದ್ರೂ ಒಳ್ಳೆ ಕರು ಹುಟ್ಟಿದ್ರೆ ಒಂದ್ ಲಕ್ಷ ಕೊಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಓಕೆ ಹೌದು ಹ್ಮ್
ಹುಟ್ಟಿದ ಮನೇಲಿ ಒಂದ್ ಲಕ್ಷ ಕೊಡ್ತಾರೆ. ಯಾಕೆ ಮಾಡಬಾರ್ದು ಇದನ್ನ? ನಮ್ಮ hallikar ತಳಿ ಉಳಿಸಿ, ನಮ್ ನಮ್ ದೇಶಿ ತಳಿ ಉಳಿಸಿ, ಬೇರೆದೆಲ್ಲ ಉಳ್ಸಕ್ ಹೋಗ್ಬೇಡಿ.
ಓಕೆ ಹಾ
ಆಮೇಲೆ ಇಲ್ಲಿಂದ ತಮಿಳ್ನಾಡಿಗೆ ಬಂದು ಲಕ್ಷ ಲಕ್ಷ ಕೊಟ್ಟು ನಮ್ಮ ಹತ್ರ ತಗೊಂಡ್ ಹೋಗ್ತಾರೆ ಮೇಡಮ್.
ಹಾ
ನಮ್ ಕರ್ನಾಟಕದವ್ರಿಗೆ ಏನ್ ಮಾಡ್ತಾ ಇದಾರೆ ಅವ್ರು ನೋಡ್ಬಿಟ್ಟು ಸಾಕ್ಬೇಕು ಇದನ್ನೆಲ್ಲ, ಇದನ್ನ ಜಾಸ್ತಿ ಬೆಳೆಸ್ಬೇಕು ಫಸ್ಟು.
ಹ್ಮ್ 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 ಈಗ ಸಂತತಿ ವೃದ್ಧಿ ಮಾಡ್ಬೇಕು ಅಂತಂದ್ರೆ ನಿಮ್ ಪ್ರಕಾರ ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ಸರ್?
ಒಂದೊಂದು ಕ್ಷೇತ್ರಕ್ಕೆ ಒಳ್ಳೊಳ್ಳೆ ಎಮ್ ಎಲ್ ಎಗಳು ಇರ್ಬೇಕು ಮೇಡಮ್. ಇವಾಗ ಮಸಾಲೆ ಜಯರಾಮ್ ಅವರಾಗ್ಲಿ, ಪುಟ್ಟರಾಜ್ ಅವರಾಗ್ಲಿ, ಅವರೆಲ್ಲ ಇವತ್ತೇನಾಗಿದೆ, ಒಂದು hallikar ಒಂದು ನಮ್ಮ ನಮ್ಮ ರೈತರುಗಳು ಸಾಕಿದ್ದಾರೆ ಅಂದ್ರೆ, ಇವಾಗ ಒಂದ್ ಮಸಾಲೆ ಜಯರಾಮ್ ಅವರಾಗ್ಲಿ, ಒಂದು ಬಡವ್ರ ಮನೆ, ಅವ್ರು ಯಾವ್ದೇ ಜಾತಿ ಆಗಿರ್ಲಿ ಏನೇ ಆಗಿರ್ಲಿ, ಒಂದು ಗುಡಿಸ್ಲಲ್ಲಿ ಇಲ್ಲಿ ಅವ್ರ ಮನೆಗೆ ಹೋಗಿ, ಏ ಊರಿಗೆ ಚೆನ್ನಾಗಿ ಸಾಕಿದ್ಯಪ್ಪ, ಅಂತ ಹೋಗಿ ಅವ್ರ ಜೊತೆ ಇಟ್ಕೊಂಡು ಒಂದೇ ಒಂದು ಫೋಟೋ ತೆಗೆಸ್ಕೊಳ್ತಾರೆ ಮೇಡಮ್ ಅವ್ರ ಜೊತೆ.
ಹಾ ಹೌದು ಹಾ ಹಾ ಹ್ಮ್ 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 ಅಪ್ರಿಶಿಯೇಟ್ ಮಾಡಿ.
ಆ ರೈತಂಗೆ ಯಾವ ತರ ಆಗತ್ತೆ ಅಂದ್ರೆ ಏನೋ ಒಂದು ಪ್ರೈಮ್ ಮಿನಿಸ್ಟ್ರು ತಲೆ ಮೇಲೆ ಒಂದು ಕಿರೀಟ ಇಟ್ಟಂಗೆ ಮೇಡಮ್.
ಹಾ ಹಾ ಓಕೆ
ಇವತ್ತು ಪುಟ್ಟರಾಜು ಅವರು ಏನ್ ಮಾಡ್ತಾರೆ, ಒಂದೊಂದು ಚಿನ್ನ ಕೊಡ್ತಾರೆ, ಐದ್ ಗ್ರಾಮ್ ಕೊಡ್ತಾರೋ ಹತ್ತು ಗ್ರಾಮ್ ಕೊಡ್ತಾರೋ, ಅದೊಂದು ಖುಷಿ ಮೇಡಮ್.
ಓಕೆ ಹಾ ಹ್ಮ್ ಹ್ಮ್
ನಮ್ಗೆ ಒಂದು ತಿಂಗಳು ಖರ್ಚಿಗಾಗಲ್ಲ, ನಾವ್ ಹೇಳ್ತಾ ಇದ್ದೀವಿ ಮೇಡಮ್, ಒಂದೇ ಒಂದು ತಿಂಗಳು ಅದೊಂದು ಖುಷಿ.
ಹ್ಮ್ ಹ್ಮ್ ಹೌದೌದು, ಅದು ಒಂದು ಖುಷಿ, ಎನ್ಕರೇಜ್. ಹಾ
ನಮ್ಮ ಏನಾಗುತ್ತೆ, ನಮ್ಮ ಕ್ಷೇತ್ರದಲ್ಲಿ ಆ ತರ ಇಲ್ಲ, ಯಾವ್ದು ರೂಢಿಸ್ಕೊಂಡ್ ಬಂದಿಲ್ಲ.
ಹ್ಮ್
ರೈತರುಗಳಿಗೆ ಉತ್ತೇಜಿಸ್ಕೊಂಡು ಹೋದ್ರೆ ಎಲ್ಲಾ ರೀತಿನೂ ಒಳ್ಳೇದಾಗುತ್ತೆ ಮೇಡಮ್, ಅಷ್ಟೇ ಮೇಡಮ್.
ಹಾ ಓಕೆ, ರೈತರಿಗೆ ಒತ್ತೆ.
ನಾನು ಇನ್ನೇನು ಹೇಳಕ್ ಇಷ್ಟಪಡಲ್ಲ. ರೈತರಿಗೆ ರೈತರು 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 ಅಂತಾರೆ.
ಹಾ
ರೈತರು ರೈತರಿಗೆ ಉತ್ತೇಜನ ಮಾಡ್ಕೊಂಡು ಬೆಂಬಲ ಬೆಲೆ ಕೊಟ್ಕೊಂಡು ಒಂದು ಇದಕ್ಕೂ ಹೋದ್ರೆ ಬೆಳೀತೀವಿ ಮೇಡಮ್.
ಹ್ಮ್ ಹಾ ಹ್ಮ್ ಓಕೆ ಹ್ಮ್ ಈಗಾಗಲೇ ಮೆರವಣಿಗೆಗೆ ಹಳ್ಳಿ ನಿಮ್ಮ ಹೋರಿಗಳೆಲ್ಲ ರೆಡಿ ಆಗಿದೆ. ಇನ್ನೇನೀಗ ಮೆರವಣಿಗೆ ಕೂಡ ಶುರು ಆಗ್ತಾ ಇದೆ.
ಅದೇ ಮೇಡಮ್, ಟೈಮ್ ಆಗ್ತಾ ಇದೆ, ಮಳೆ ಬರೋ ತರ ಆಗ್ತದೆ.
ಹ್ಮ್ ಒಂದ್ ನಿಮಿಷ ಎಂಡಿ ಒಂದ್ ನಿಮಿಷ. ಈಗ ಮೆರವಣಿಗೆ ಕೂಡ ಇನ್ನೇನು ಶುರು ಆಗ್ತಾ ಇದೆ. ಸೊ ಇದೇ ರೀತಿ ಆ, ನೀವು ನಿಮ್ಮ hallikar ಕ್ರೇಜ್ ಇದೇ ರೀತಿ ಮುಂದುವರಿಲಿ. so next year ಇನ್ನೂ ಗ್ರ್ಯಾಂಡ್ ಆಗಿ ಮೆರವಣಿಗೆ ಮಾಡೋ ಹಂಗಾಗ್ಲಿ.
Thank you, thank you madam, thank you. ನಾ ಗ್ರ್ಯಾಂಡಾಗಿ ಮಾಡ್ತೀವಿ ಮೇಡಮ್, ಗ್ರ್ಯಾಂಡಾಗಿ ಮಾಡ್ತೀವಿ. Thank you madam. ಬೂಕದ Ranganatha Swami ಒಪ್ಕೊಂಡ್ರೆ ಗ್ಯಾರಂಟಿ ಮಾಡ್ತೀವಿ ಮೇಡಮ್, ಆಶೀರ್ವಾದ ಇರಬೇಕು, ಮಾಡ್ತೀವಿ madam.
Thank you so much sir.
Thank you.
So thank you so much. ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ್ದು ನಮ್ಮ ವೀಕ್ಷಕರಿಗೂ ಕೂಡ ತುಂಬಾ ಖುಷಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. So thank you so much sir, thank you.